Hello friends, ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗಣೇಶ ಹಬ್ಬಕ್ಕೆ ಮಾಡಲೇಬೇಕಾದ ಹಾಗೆ ಗಣೇಶನಿಗೆ ಪ್ರಿಯವಾದ prasada ಈ kadubu ಅಥವಾ modakana ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬ ಸುಲಭವಾಗಿ ತೋರಿಸ್ಕೊಡ್ತಿದ್ದೀನಿ. ಮೊದಲನೇ ಸಲ ಮಾಡುವವರು ಕೂಡ ತುಂಬ ಪರ್ಫೆಕ್ಟಾಗಿ ಮಾಡ್ತೀರಾ. ಮತ್ತು ಬನ್ನಿ ಹಾಗಾದರೆ ಲೇಟ್ ಮಾಡ್ತೀರಾ, ಈ kadubu ಅಥವಾ modakana ತುಂಬ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ, ಮಿಸ್ ಮಾಡದೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಒಂದು ಚೂರು ಕೂಡ ನಮಗೆ ಕ್ರ್ಯಾಕ್ಸ್ಗಳು ಬರೋದಿಲ್ಲ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಫಸ್ಟಾಗಿ ನಾವು ಈ kadubu ಮಾಡ್ಕೊಳ್ಳೋದಕ್ಕೋಸ್ಕರ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಬೇಕು, ಅಂದರೆ ಹೂರಣ. ಇದು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಒಂದು ಮಿಕ್ಸರ್ ಜಾರ್ನಲ್ಲಿ ಯಾವುದಾದ್ರು ಒಂದು ಕಪ್ಪಳತೆಯಲ್ಲಿ 2 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಆನು ಮತ್ತು ಆಫ್ ಮಾಡ್ಕೊಳ್ತಾ ಈ ಥರ ನಾವು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಹತ್ರ ಗ್ರೇಟರ್ ಇದ್ದರೆ ನೀವು ಅದರಲ್ಲೇ ಸಣ್ಣದಾಗಿ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇನ್ನೂ ರುಚಿ ಅನ್ನೋದು. ಗ್ರೇಟರ್ ಇಲ್ಲ ಅಂದರೆ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ಆನ್ ಮತ್ತು ಆಫ್ ಮಾಡಿಕೊಂಡು ತರಿತರಿಯಾಗಿ ಸಣ್ಣದಾಗಿ ನಾವು ಇದನ್ನ ರುಬ್ಕೋಬೇಕಾಗತ್ತೆ. ಈ ಥರ ರುಬ್ಕೊಂಡ್ರೆ ನಮಗೆ ಟೇಸ್ಟಿಯಾಗಿ ನಮಗೆ ಹೂರಣ ಅನ್ನೋದು ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಥರ ಒಂದು ಕಡಾಯಿನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪದಲ್ಲಿ ಈ ತುರ್ಕೊಂಡಿರೋ ಈ ಕಾಯಿ ತುರಿನ ಹಾಕ್ಕೊಂಡು ಮತ್ತು ಅದೇ ಕಪ್ ಮೆಜರ್ಮೆಂಟ್ನಲ್ಲಿ 1 ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಹಾಕ್ಕೊಳ್ಬೇಕು. ಸ್ವೀಟ್ನೆಸ್ ಕರೆಕ್ಟಾಗಿ ಸರಿ ಹೋಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬಾದಾಮ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದ್ರ ಜೊತೆಗೆ ಬೇರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು, ಎಷ್ಟಾದರೂ ಸರಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ ಅಲ್ಲಲ್ಲಿ ಸಿಗ್ತಾ ಇದ್ದರೆ. ಹೀಗಿದೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡಿಮೆ ಉರಿನಲ್ಲಿ ಆ ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕಾಗತ್ತೆ. ಬೆಲ್ಲ ಕರಗಿದಾದಮೇಲೆ ಜಸ್ಟ್ ಒಂದು 2-3 ನಿಮಿಷ ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಅಂಟಂಟಾಗುತ್ತೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಈ ಥರ ಕೈಗೆ ಸ್ವಲ್ಪ ತುಪ್ಪ ಅಥವಾ ನೀರನ್ನ ಹಚ್ಕೊಂಡು ಈ ರೀತಿ ನಾವು ಪ್ರೆಸ್ ಮಾಡಿ ನೋಡಿದ್ರೆ ಸ್ವಲ್ಪ ಕೈಗೆ ಅಂಟ್ತಾ ಇರುತ್ತೆ, ಸ್ವಲ್ಪ ನಮಗೆ ಆ ಬೆಲ್ಲ ಅನ್ನೋದು ಕರಗಿಬಿಟ್ಟು ಪಾಕ ಟೈಪ್ಗೆ ಬಂದಿರುತ್ತೆ. ಸೊ ಆ ಥರ ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಜಾಸ್ತಿ ಹೊತ್ತು ನಾವು ಇದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ನೀವು ಕೊಬ್ಬರಿನ ಚೂಸ್ ಮಾಡ್ಕೊಳ್ಳೋವಾಗ ಆದಷ್ಟು ಬಲ್ತಿರೋ ತೆಂಗಿನಕಾಯಿನ ತಗೊಳ್ಬೇಕು, ಆಗಲೇ ನಮಗೆ ಸ್ಟಫಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋವರೆಗೂ ನಾವಿದನ್ನ ಹಾಗೆ ಬಿಡೋಣ. ಇದು ನಮಗೆ ಸ್ವಲ್ಪ ತಣ್ಣಗಾಗ್ತಾ ಇದ್ದಾಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಕೊಬ್ಬರಿನ ಚೂಸ್ ಮಾಡ್ಕೊಳ್ಳುವಾಗ ಆದಷ್ಟು ಬಲ್ತಿರೋ ತೆಂಗಿನಕಾಯಿ ಮಾತ್ರ ತಗೊಳ್ಬೇಕು, ಆಗಲೇ ನಮಗೆ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಹುರ್ಕೊಂಡಿರೋ ಎಳ್ಳುನ ಹಾಕ್ಕೊಳ್ಳಿ. ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಕದಿರೋ ಕೂಡ ಮಾಡ್ಬೋದು. ಈಗ ನೆಕ್ಸ್ಟು ನಾವು ಈ ಅಕ್ಕಿ ಹಿಟ್ಟು ಮುದ್ದೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಒಂದು ಪಾತ್ರೆಯಲ್ಲಿ 1.5 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳಿ. ಮತ್ತು ಒಂದು 1/4 ಚಮಚದಷ್ಟು ಉಪ್ಪು ಕೂಡ ಅಷ್ಟೇ ಮಿಸ್ ಮಾಡ್ದಿರ ಹಾಕ್ಕೊಳ್ಳಿ, ಆಗಲೇ ನಮಗೆ ಒಂದು ಒಳ್ಳೆ ರುಚಿಯಾಗಿ kadubu ಅನ್ನೋದು ಬರುತ್ತೆ. ಮತ್ತು 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಮೊದಲೇ ರೀತಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ನಾವು ನೀರನ್ನ ಕುದಿಸ್ಕೊಂಡ್ರೆ ಗಂಟಾಗೋದಿಲ್ಲ, ಚೆನ್ನಾಗಿ ಈಸಿಯಾಗಿ ನಾದ್ಕೋಬೋದು. ಈಗ ಇದನ್ನ ಚೆನ್ನಾಗಿ ರೀತಿ ನಾವು ಕುದಿಯೋದಕ್ಕೆ ಹಾಗೆ ಬಿಡಬೇಕಾಗತ್ತೆ.
ಈ ಥರ ಕುದಿಯೋಕ್ಕೆ ಶುರುವಾಗಿದ ಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಮಾಡ್ಕೊಂಬಿಡಿ. ಗ್ಯಾಸ್ ಕಡಿಮೆ ಉರಿ ಇಟ್ಕೊಂಡಿದ್ರಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಮತ್ತು ಇದಕ್ಕೇ 1 ಸ್ಪೂನ್ ತುಂಬ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ಹಾಕೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಕ್ರ್ಯಾಕ್ಸ್ಗಳು ಬರ್ದಿರ ಚೆನ್ನಾಗಿ ಬರುತ್ತೆ, ನಮಗೆ ಬೈಂಡಿಂಗ್ಗೆ ಹೆಲ್ಪ್ ಆಗುತ್ತೆ ಮೈದಾ ಹಿಟ್ಟು ಅನ್ನೋದು. ಮಿಸ್ ಮಾಡದೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಕಡಿಮೆ ಉರಿನ ಇಟ್ಕೊಳ್ಬೇಕು. ಈ ಥರ ನೋಡಿ ಸ್ವಲ್ಪ ಅರ್ಧಂಬರ್ಧ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಇದನ್ನ ಹಾಗೆ ಬಿಟ್ಬಿಡೋಣ. ಈ ಇಷ್ಟರಲ್ಲಿ ನಮಗೆ ಅದು ಸೆಟ್ ಆಗುತ್ತೆ. ಆ ಬಿಸಿಗೇನೆ ಅಕ್ಕಿ ಹಿಟ್ಟು ಅನ್ನೋದು ಬೆಂದೋಗ್ಬಿಡತ್ತೆ. ಸೊ ಒಂದು 5 ನಿಮಿಷ ಹಾಗೆ ಪ್ಲೇಟ್ನ ಮುಚ್ಚಿ ಬಿಟ್ಬಿಡಿ. ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು. ಈಗ ಈ 5 ನಿಮಿಷ ಟೈಮ್ ಅನ್ನೋದು ವೇಸ್ಟ್ ಮಾಡ್ತೀರಾ ಈ ಹೂರಣನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾವು ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಮತ್ತು ನಾವು ಸ್ಟಫಿಂಗ್ನ ಇಡುವಾಗ ತುಂಬ ಈಸಿ ಆಗುತ್ತೆ. ಇದು ನಮಗೆ ಆರಿದ ಮೇಲೆ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ, ನೋಡ್ಬೋದು. ಒಂದು ಒಳ್ಳೆ ಲಡ್ಡು ಕನ್ಸಿಸ್ಟೆನ್ಸಿ ಕೂಡ ಬರುತ್ತೆ ಇದು ನಮಗೆ.
ಈ 5 ನಿಮಿಷದಲ್ಲಿ ಎಷ್ಟಾಗುತ್ತೋ ಅಷ್ಟು ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಳ್ಳಿ. ಒಂದು 5 ನಿಮಿಷ ಆದಮೇಲೆ ಮತ್ತೆ ಈ ಅಕ್ಕಿ ಮುದ್ದೆನ ತಗೊಂಡು ಈ ರೀತಿ ನಾವು ಕೈನ ಸ್ವಲ್ಪ ತಣ್ಣೀರಲ್ಲಿ ಹತ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಕ್ರ್ಯಾಕ್ಸ್ಗಳು ಬರ್ದಿರ ಸಾಫ್ಟಾಗಿ ಇರುತ್ತೆ. ಕೈ ಬಿಸಿ ಆಗ್ದಾಗೆಲ್ಲನೂ ಈ ರೀತಿ ನಾವು ನೀರಲ್ಲಿ ಹತ್ಕೊಂಡು ಚೆನ್ನಾಗಿ ನಾದ್ಕೋಬಹುದು. ಫಸ್ಟಲ್ಲಿ ಸ್ವಲ್ಪ ಬಿಸಿ ಇರುತ್ತೆ ಅಷ್ಟೇನೆ, ಒಂದು 2-3 ನಿಮಿಷ ಆದಮೇಲೆ ಬಿಸಿ ಇರೋದಿಲ್ಲ. ಸೊ ನಾವು ಇದನ್ನ ಚೆನ್ನಾಗಿ ಆರಾಮಾಗಿ ನಾದ್ಕೋಬಹುದು. ನಾನಿಲ್ಲಿ ಒಂದು 10 ನಿಮಿಷ ನಾದ್ಕೊಂಡಿದ್ದೀನಿ. ಅದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದಲ್ವ ಎಷ್ಟು ಚೆನ್ನಾಗಿ ಬಂದಿದೆ, ಒಂಚೂರು ಕೂಡ ನಮಗೆ ಕ್ರ್ಯಾಕ್ಸ್ಗಳು ಬಂದಿಲ್ಲ. ಈಗ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಸವರಿ ಒಂದು ಒದ್ದೆ ಬಟ್ಟೆನ ಹಾಕಿ ಪಕ್ಕೆ ಇಟ್ಕೊಳ್ಳಿ. ನಾವು ಅದನ್ನ ಎವ್ರಿ ಟೈಮ್ ಕೂಡ ಸ್ವಲ್ಪ ಹಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡಿದ್ದಾದ್ಮೇಲೆ ಒದ್ದೆ ಬಟ್ಟೆ ಮುಚ್ಚಿ ಎತ್ತಿಟ್ಕೊಳ್ಬೇಕಾಗತ್ತೆ. ಇದು ನಮಗೆ ಗಾಳಿಗೆ ಒಣಗಬಾರ್ದು. ಈಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ರೀತಿ ರೌಂಡಾಗಿ ನಾವು ಇದನ್ನ ಚೆನ್ನಾಗಿ ರೌಂಡಾಗಿ ಮಾಡ್ಕೊಳ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಳ್ಳಿ. ಈಗ ನಾನು ಫಸ್ಟ್ modaka ಮಾಡೋದು ತೋರಿಸ್ಕೊಡ್ತೀನಿ, ನಂತರ kadubu ಮಾಡೋದು ತೋರಿಸ್ಕೊಡ್ತೀನಿ. ನಾನು ಇದನ್ನ modaka ಮೌಲ್ಡ್ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. modaka ಮೌಲ್ಡ್ಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಈ ತರ ನಾವು ಅದ್ರ ಒಳಗಡೆ ಈ ಹಿಟ್ಟನ್ನ ತುಂಬಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಮ್ಗದು ಸರಿಯಾಗಿ ಬರೋದಿಲ್ಲ. ಒಂದ್ 2-3 modaka ಮಾಡಿದ ತಕ್ಷಣ ಮತ್ತೆ ಆ modaka ಮೌಲ್ಡ್ಗೆ ಸ್ವಲ್ಪ ತುಪ್ಪನ ಹಚ್ಚಿ ನಂತರ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದ್ರೆ ಅದಕ್ಕೆ ಅಂಟ್ಕೊಂಡ್ಬಿಡತ್ತೆ. ಈಗ ಅದ್ರ ಒಳಗಡೆ ಈ ಸ್ಟಫಿಂಗ್ನ ತುಂಬಿಸ್ಬಿಟ್ಟು ನಾವ್ ಈ ರೀತಿ ಮತ್ತೆ ಮೇಲ್ಗಡೆ ಆ ಹಿಟ್ಟನ್ನ ಈ ರೀತಿ ಲೆವೆಲ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನ ನಿಧಾನವಾಗಿ ಓಪನ್ ಮಾಡ್ಕೊಂಡ್ರೆ ನಮ್ಗೆ modaka ಅನ್ನೋದು ರೆಡಿ ಆಗತ್ತೆ. ನೋಡ್ಬೋದಲ್ವಾ ಎಷ್ಟ್ ಚೆನ್ನಾಗಿ ಬಂದಿದೆ. ಸೇಮ್ ಇದೇ ವಿಧಾನದಲ್ಲಿ ನಾವು ನೆಕ್ಸ್ಟ್ ಎಲ್ಲಾನು ಸಹ ಮಾಡ್ಕೊಳ್ಳೋದಷ್ಟೇನೆ.
ಒಂದೊಂದ್ಸತಿ ಏನಾಗುತ್ತೆ, ಈ ರೀತಿ ಮೋದಕ ಮೌಲ್ಡಿಂದ ಓಪನ್ ಮಾಡುವಾಗ ಒಂದ್ ಕಡೆ ನಮ್ಗೆ ಓಪನ್ ಆಗ್ಬಿಡತ್ತೆ ಒಂದೊಂದ್ಸತಿ. ಹಾಗೇನ್ ಮಾಡ್ತೀರಾ, ಜಸ್ಟ್ ಅದನ್ನ ಪ್ರೆಸ್ ಮಾಡ್ಕೊಳ್ಳಿ. ಕೈಯಲ್ಲಿ ನೀರ್ನ ಹಾಕೊಂಡು ಈ ರೀತಿ ನಾವು ಅದನ್ನ ಪ್ರೆಸ್ ಮಾಡ್ಕೊಂಡ್ರೆ ಸಾಕು, ಈಸಿಯಾಗಿ ಪ್ರೆಸ್ ಆಗ್ಬಿಡತ್ತೆ, ಓಪನ್ ಆಗೋದಿಲ್ಲ. ಇದೇ ವಿಧಾನದಲ್ಲಿ ನೀವು ಮೋದಕಗಳನ್ನ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ಜಸ್ಟ್ ನಾರ್ಮಲ್ ಆಗಿ ಮೋದಕ ಮೌಲ್ಡ್ ಇಲ್ಲ ಅಂದ್ರೆ kadubu ಸಹ ಮಾಡ್ಕೊಳ್ಬೋದು. ಈ ತರ ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡ್ ಆಗಿ ಮಾಡ್ಕೊಂಡು ಎವ್ರಿ ಟೈಮ್ ಕೂಡ ಸ್ವಲ್ಪ ಹಿಟ್ಟನ್ನ ತಗೊಂಡು ಚೆನ್ನಾಗಿ ನಾದಿ ನಂತರ ನಾವು ಮೋದಕ ಅಥವಾ ಈ ಕಡುಬನ್ನ ಮಾಡ್ಕೋಬೇಕಾಗತ್ತೆ. ಈ ತರ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೊಂಡು ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕು. ನಿಮ್ಗೆ ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೆ ನಾವ್ ಇದನ್ನ ರೋಲ್ ಮಾಡ್ಕೊಳ್ಬೋದು, ಎಲ್ಲೂ ಸಹ ಕಟ್ಟಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಈ ರೀತಿ ಒಂದು ರೌಂಡ್ ಶೇಪ್ ಬೌಲ್ನ ಇಟ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ರೆ ನಮ್ಗೆ ರೌಂಡ್ ಶೇಪ್ಗೆ ನಮ್ಗದು ಬರುತ್ತೆ. ಹೀಗೆ ಅದ್ರ ಒಳಗಡೆ ಸ್ಟಫಿಂಗ್ನ ಈ ರೀತಿ ಒಂದ್ ಕಡೆಗೆ ಇಟ್ಕೊಂಡು ಇನ್ನೊಂದ್ ಕಡೆ ಎಡ್ಜಸ್ಗೆ ಈ ರೀತಿ ನಾವು ಸ್ವಲ್ಪ ನೀರ್ನ ಅಪ್ಲೈ ಮಾಡ್ಕೊಳ್ಬೇಕು. ಆಗ ನಮ್ಗೆ ಎಡ್ಜಸ್ ಅನ್ನೋದು ಓಪನ್ ಆಗೋದಿಲ್ಲ. ಈ ರೀತಿ ಪ್ರೆಸ್ ಮಾಡ್ಬೇಕು ಟೈಟ್ ಆಗಿ, ಇಲ್ಲಾಂದ್ರೆ ನಮ್ಗೆ ಸ್ಟೀಮ್ ಮಾಡುವಾಗ ಓಪನ್ ಆಗ್ಬಿಡುತ್ತೆ ಎಡ್ಜಸ್ಸು. ಈ ತರ ಆದ್ರೂ ಮಾಡ್ಕೊಳ್ಬೋದು, ಅಥವಾ ನೀವು ಕರ್ಜಿಕಾಯಿ ಶೇಪ್ ಮೌಲ್ಡ್ಗೆ ಹಾಕಿ ಆದ್ರೂ ಮಾಡ್ಬೋದು. ಹೇಗಾದ್ರೂ ಸರಿ ತುಂಬಾ ಚೆನ್ನಾಗಿ ಬರುತ್ತೆ. ಸೇಮ್ ಅದೇ ವಿಧಾನದಲ್ಲಿ ನಾವ್ ಇದನ್ನ ಲಟ್ಟಿಸ್ಕೊಳ್ಬೇಕು. ನಂತರ ಕರ್ಜಿಕಾಯಿ ಶೇಪ್ ಮೌಲ್ಡ್ ಮೇಲೆ ಹಾಕೊಂಡು ಸೆಂಟರ್ಗೆ ಸ್ಟಫಿಂಗ್ನ ಇಟ್ಕೊಂಡು ಒಂದ್ ಕಡೆ ನಾವ್ ಈ ರೀತಿ ನೀರ್ನ ಅಪ್ಲೈ ಮಾಡಿ ಮತ್ತೆ ನಾವ್ ಇದನ್ನ ಪ್ರೆಸ್ ಮಾಡ್ಕೊಂಡ್ರೆ ಈಸಿಯಾಗಿ ನಮ್ಗೆ ಕರ್ಜಿಕಾಯಿ ಶೇಪ್ ಮೌಲ್ಡ್ ಅನ್ನೋದು ಬಂದ್ಬಿಡತ್ತೆ. ಸೊ ಇದೇ ವಿಧಾನದಲ್ಲಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು 10 ಮೋದಕ ಮಾಡಿದೀನಿ, ಒಂದು 5 kadubu ಮತ್ತೆ ಒಂದು 5 ಕರ್ಜಿಕಾಯಿ ಶೇಪ್ ಮೌಲ್ಡ್ ಶೇಪ್ಗೆ ಮಾಡ್ಕೊಂಡಿದೀನಿ. ಸೊ ನಮ್ಗೆ ಟೋಟಲ್ ಆಗಿ ಒಂದು 25 ಈಗ ಮೋದಕಗಳು ಅಥವಾ kadubu ಅನ್ನೋದು ಆಗತ್ತೆ ಈ ಕ್ವಾಂಟಿಟಿಗೆ. ನಮ್ಗೆ ಸ್ಟಫಿಂಗು ಮತ್ತೆ ಮುದ್ದೆ, ಈ ಅಕ್ಕಿ ಮುದ್ದೆ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ, ಒಂದು ಜಾಸ್ತಿ ಅಥವಾ ಒಂದು ಕಡಿಮೆ ಆಗೋದಿಲ್ಲ. ಹಾಗೆ ಕಂಪಲ್ಸರಿಯಾಗಿ ಎಡ್ಜಸ್ ಎಲ್ಲ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸ್ಟೀಮ್ ಮಾಡುವಾಗ ನಮ್ಗೆ ಬಿಟ್ಕೊಂಡ್ಬಿಡತ್ತೆ. ಸೊ ಈಗಿದ್ನ ನಾವು ಸ್ಟೀಮ್ ಮಾಡ್ಕೊಳ್ಳೋದಿಕ್ಕೆ ಸೇಮ್ ಇಡ್ಲಿನ ಯಾವ ರೀತಿ ಮಾಡ್ಕೊಳ್ತೀರೋ ಇದು ಕೂಡ ಅದೇ ರೀತಿ ಮಾಡ್ಕೊಳ್ಬೇಕು. ಆದ್ರೆ ಅದ್ರ ಮೇಲೆ ಸ್ವಲ್ಪ ಒದ್ದೆ ಬಟ್ಟೆನ ಹಾಕೊಳ್ಳಿ. ನಾನು ನಾರ್ಮಲ್ ಆಗಿ ಇಡ್ಲಿ ಇದೇ ತರ ಮಾಡ್ತೀನಿ, ಹಾಗಾಗಿ ಇದೇ ತರ ನಾನು ಮಾಡ್ಕೋತಾ ಇದ್ದೀನಿ. ಒಂದಕ್ಕೊಂದು ಅಂಟದಿರ ನಾವ್ ಈ ರೀತಿ ಆ ಸ್ಟೀಮರ್ ಅಲ್ಲಿ ಇಟ್ಕೋಬೇಕಾಗತ್ತೆ. ನಂತರ ಅದ್ರ ಮೇಲ್ಗಡೆ ಈ ರೀತಿ ನಾವು ಸ್ವಲ್ಪ ನೀರ್ನ ಚುಮುರ್ಸ್ಕೋಬೇಕು. ನೋಡಿದ್ರಲ್ವಾ, ಈ ತರ ಒಂದ್ ಸ್ವಲ್ಪ ನೀರ್ನ ಈ ರೀತಿ ಚುಮುರ್ಸ್ಕೊಳ್ಬೇಕು, ಆಗ ನಮ್ಗೆ ಚೆನ್ನಾಗ್ ಬರುತ್ತೆ. ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ ಒಂದ್ 10ರಿಂದ 12 ನಿಮಿಷ ನಾವ್ ಇದನ್ನ ಹಾಗೆ ಬಿಡ್ಬೇಕಾಗತ್ತೆ. ಕಡಿಮೆ ಉರಿನಲ್ಲಿ ನಾವ್ ಇದನ್ನ ಸ್ಟೀಮ್ ಮಾಡ್ಕೊಳ್ಬೇಕು, ಆಗ್ಲೇ ನಮ್ಗೆ ಚೆನ್ನಾಗ್ ಬರುತ್ತೆ. ಒಂದ್ 12 ನಿಮಿಷ ನಾನು ಇದನ್ನ ಸ್ಟೀಮ್ ಮಾಡ್ಕೊಂಡಿದೀನಿ. ನಂತರ ಗ್ಯಾಸ್ ಆಫ್ ಮಾಡ್ಕೊಂಡು ಒಂದೇ ಒಂದ್ ನಿಮಿಷ ಇದನ್ನ ಹಾಗೆ ಬಿಟ್ಬಿಡಿ. ಬಿಸಿ ಇರುವಾಗ ತೆಗೆದ್ರೆ ನಮ್ಗೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಬಿಸಿ ಸ್ವಲ್ಪ ಆರಿದ್ಮೇಲೆ ನಾವ್ ಇದನ್ನ ತೆಕ್ಕೋಬಹುದು. ನೋಡ್ಬೋದಲ್ವಾ ಎಷ್ಟು ಚೆನ್ನಾಗ್ ಬಂದಿದೆ ಅಂತಂದ್ಬಿಟ್ಟು. ಎಲ್ಲೂ ಸಹ ಕ್ರ್ಯಾಕ್ಸ್ ಅನ್ನೋದು ಬರೋದಿಲ್ಲ, ಒಡೆಯೋದಿಲ್ಲ, ತುಂಬಾ ಸೂಪರ್ ಆಗಿ ಬರುತ್ತೆ. ಅಷ್ಟೇ ನಮ್ಗೆ ಮೋದಕ ಅಥವಾ kadubu ಅನ್ನೋದು ರೆಡಿಯಾಗಿದೆ. ಇದೇ ವಿಧಾನದಲ್ಲಿ ನಾವು ನೆಕ್ಸ್ಟ್ ಉಳ್ದಿರೋ ಈ kadubu ಕೂಡ ಸ್ಟೀಮ್ ಮಾಡ್ಕೊಂಡಿದೀನಿ.
ನೀವು ಕೂಡ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಈ ಕಡುಬುನ ಬಿಸಿ ಬಿಸಿಯಾಗಿ ಸ್ವಲ್ಪ ತುಪ್ಪದಲ್ಲಿ ಅದ್ಕೊಂಡು ತಿಂತಾ ಇದ್ರೆ ಆಹಾ ತುಂಬಾನೇ ಸೂಪರ್ ಆಗಿರತ್ತೆ. ನೀವು ಸಹ ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you. Keep watching Neelu Cooking.